ಆಯ್ತು, ಇವ್ರು ಕರೆದಿದ್ರೆ ಯಾವನ್ನ ಕೊಡೋಕೆ ಹೇಳಿ, ಇನ್ವಿಟೇಷನ್ ಕೊಟ್ಟು ತೋರಿಸ್ಲಿ ನನಗೆ, ಖರ್ಗೆ ಅವ್ರಿಗೆ ಹಿಂಗೆ ಕರೆದಿದ್ರು ಅಂತ. ಅಥವಾ ಇವ್ರು ಸ್ವಪ್ರೇರಣೆಯಿಂದ ಹೋಗೋಕ್ಕಾಗ್ತದೆ ಖರ್ಗೆ ಸಾಹೇಬಲ್ಲಿ? ಆ್ಯಸ್ ಅ ಹೋಮ್ ಮಿನಿಸ್ಟರ್ ಹೋಗಿ ತಾಕೀತ್ ಮಾಡಿ ಬಂದಿದ್ದಾರೆ. ಯಾಕಂದರೆ ಅಲ್ಲಿ ಶಿವಾಜಿನಗರ್ನಲ್ಲಿ ನಡೀತಾ ಇತ್ತು ಅವಾಗ, ಇವರೆಲ್ಲ ಮಿಸ್ಚೀಫ್ ಮಾಡಬಾರ್ದು ಅಂದ್ಬಿಟ್ಟು ಹೋಗಿ ಬಂದಿರೋದು. ಅದಕ್ಕೂ ಹೇಳಿದ್ದೀನಿ ನಾನು, ತೋರಿಸಿದ್ದೀನಲ್ಲ ಇವತ್ತು
ಸರ್, ಕೇರಳದಲ್ಲಿ ಒಬ್ಬ ಆರ್ ಎಸ್ ಎಸ್ಗೆ ಹೋಗ್ತಾ ಇದ್ದಂಥ ಯುವಕ ಸುಸೈಡ್ ಮಾಡ್ಕೊಂಡಿದ್ದಾನೆ.
ನೋಡಿ. ಆ ಯುವಕನ ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದ್ರೆ ಭಾಳ ಸ್ಪಷ್ಟವಾಗಿ ಹೇಳ್ತಾನೆ, ಆರ್ ಎಸ್ ಎಸ್ನಲ್ಲಿ ಅವರಿಗೆ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ರು. ಆಮೇಲೆ ಇದು ಬರೇ ಅಲ್ಲಲ್ಲ, ಇಲ್ಲೂ ಕೂಡ ಏನು ಅವರ ಹೆಸರು ಸರಿಯಾಗಿ ನೆನ್ಪು ಬರ್ತಾ ಇಲ್ಲ, ಹನುಮಾನ ಹನುಮಾನ್ ಹನುಮಾನ್ ಗೌಡನೋ ಹನುಮಾನ್ ದೇ ಹನುಮೇಗೌಡ ಅಂತ ಒಂದು ಪುಸ್ತಕನೇ ಬರೆದಿದ್ದಾರೆ, ಯಾವ ರೀತಿ ಇವರು ಲೈಂಗಿಕ ಕಿರು ಕಿರುಕುಳ ಕೊಡ್ತಾರೆ ಆರ್ ಎಸ್ ಎಸ್ನವರು ಅಂದ್ಬಿಟ್ಟು.
ಹನುಮೇಗೌಡ.
ನಾವು ಹೇಳ್ತಾ ಇದೀವಲ್ಲ ಸರ್, ಇದು ಸಂಘಟನೆ is the most secret organisation in the world. ಏನಕ್ಕೆ ಅಷ್ಟು ಸೀಕ್ರೆಸಿ? ಯಾರು ಇವರೆಲ್ಲ ಸರ್? ಮೋಹನ್ ಭಾಗವತ್ ಅವರ ಸ್ಪೀಚ್ ಯಾಕೆ ಸರ್ ಲೈವ್ ಟೆಲಿಕಾಸ್ಟ್ ಆಗಬೇಕು? ಅವ್ರದ್ದು ಕಾಂಟ್ರಿಬ್ಯೂಷನ್ ಏನಿದೆ ಹೇಳಿ? ಆರ್ ಎಸ್ ಎಸ್ ಅವರ ಕಾಂಟ್ರಿಬ್ಯೂಷನ್ ಏನಿದೆ? ನೂರು ವರ್ಷದಲ್ಲಿ ಹತ್ತು ಪ್ರಮುಖವಾದಂಥ ಕಾಂಟ್ರಿಬ್ಯೂಷನ್ ಹೇಳ್ಬಿಡ್ಲಿ ಸಾಕು. ಇಷ್ಟೊಂದು ಎಡಿಟೋರಿಯಲ್ಗಳು ಬರ್ತಾ ಇವೆ ಅಲ್ಲ, ಒಬ್ರನ ಹೌದಪ್ಪ ನಾವು ಇಂಥ ಹೀಗೆ ಮಾಡಿದೀವಿ, ನಾವು ಸ್ವಾತಂತ್ರ್ಯಕ್ಕೆ ಹೀಗೆ ನಾವು ನಮ್ಮ ರಕ್ತವನ್ನು ಕೊಟ್ಟಿದ್ದೀವಿ, ಬೆವರು ಸುರಿಸಿದ್ದೀವಿ, ದೇಶ ಕಟ್ಟಕ್ಕೆ ನಾವು ಇದು ಮಾಡಿದ್ದೀವಿ, ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಣೆ ಮಾಡಲಿಕ್ಕೆ ನಾವು ಇಂಥ ಕ್ರಮ ತಗೊಂಡಿದ್ದೀವಿ, ಮಾಡಿದಾರ ಸರ್? ನೋಡಿ, ಬಿಜೆಪಿ ಪಾರ್ಟಿ ಏನಿದೆ ಆರ್ ಎಸ್ ಎಸ್ ಕೈಗೊಂಬೆ. ಆರ್ ಎಸ್ ಎಸ್ ತೆಗೆದ್ಬಿಟ್ರೆ ಬಿಜೆಪಿನೇ ಇಲ್ಲ. ಬಿಜೆಪಿ is ನಿಲ್, ಶೂನ್ಯ without R S S. And R S S is zero without religion. ನೋಡಿ, ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ನಾನು ಹಿಂದೂ ಅಥವಾ ಹಿಂದೂ ಧರ್ಮದ ವಿರೋಧಿ ಅಲ್ಲ, ಆರ್ ಎಸ್ ಎಸ್ಸಿನ ವಿರೋಧಿ. ಆ ತತ್ವದಲ್ಲಿ ಸಮಾನತೆ ಇಲ್ಲ, ಆ ತತ್ವದಲ್ಲಿ ನಮ್ಮ ಸಂವಿಧಾನಕ್ಕೆ ಅವಕಾಶ ಇಲ್ಲ. ಸಂವಿಧಾನ ಇಲ್ಲ ಅಂದ್ರೆ ನಾವಿಲ್ಲ. ಲೆಕ್ಕ ಹಾಕಿ ಸರ್, ಕರಾವಳಿನಲ್ಲಿ ಯಾರ್ಯಾರು ಆರ್ ಎಸ್ ಎಸ್ಗೆ ಬಲಿಯಾಗಿದ್ದಾರೆ, ಮಲೆನಾಡಿನಲ್ಲಿ ಯಾರ್ಯಾರು ಬಲಿಯಾಗಿದ್ದಾರೆ? ಬಿಜೆಪಿ ಮಕ್ಕಳ ಬಲಿಯಾಗಿರೋದು.